ಜೈನ ಕವಿಗಳಿಗೆ ತುಂಬ ಇಷ್ಟವೂ ಆಯಿತು. ಅದು ಶಾಂತರಸ. ನಾವೀಗ ಜೈನ ಕವಿಗಳಿಂದ ಅದನ್ನು ಆಯ್ಕೆ ಮಾಡಿಕೊಳ್ಳಿಲ್ಲ, ಮತ್ತೆ ಕುಮಾರವ್ಯಾಸನಿಗೆ ಬಂದಿದ್ದೇವೆ. ವ್ಯಾಸನಲ್ಲಿ ಕೃಷ್ಣನ ವಿಶ್ವರೂಪ ದರ್ಶನದ ಸಂದರ್ಭದಲ್ಲಿ ಆ ಚಿನ್ಮಯ ಮೂರ್ತಿಯ ವಿವರಗಳನ್ನು ಹೇಳುವ ಸಂದರ್ಭದಲ್ಲಿ ಕುಮಾರವ್ಯಾಸ ಬಳಸಿಕೊಂಡಂತಹ ಆ ಭಾಗವನ್ನು ಇಲ್ಲಿ ಪ್ರಸ್ತುತಪಡಿಸುವವರು ಶ್ರೀಮತಿ ಉಮಾ ಚಕ್ರಕೋಡಿಯವರು. ಚಕ್ರಕೋಡಿ ಸಂಗೀತ ಮತ್ತು ಶಾಸ್ತ್ರ ವಿಚಾರಕ್ಕೆ ಅಪಾರವಾದ ಕೊಡುಗೆ ಕೊಟ್ಟಂತಹ ಮನೆತನ, ಆ ಹಿನ್ನೆಲೆಯಿಂದ ಬಂದವರು ಅವರು. ಇಂಜಿನಿಯರಿಂಗ್ ಪದವೀಧರೆ, ಪುತ್ತೂರಿನಲ್ಲೇ ಇದ್ದು ಕಾಂಚನ ನಾರಾಯಣ ಭಟ್ರ ಮೂಲಕ ಸಂಗೀತವನ್ನು ಕಲಿತವರು, ಸಂಗೀತ ಕ್ಷೇತ್ರದಲ್ಲಿ ವಿಶೇಷವಾದ ಪರಿಶ್ರಮ ಇರುವವರು, ಉತ್ತಮ ಉತ್ತಮ ಗಮಕಿ. ಸುದೀರ್ಘಕಾಲ ಬೆಂಗಳೂರಿನಲ್ಲಿದ್ದು ಈಗ ಮತ್ತೆ ಪುತ್ತೂರಿಗೆ ಬಂದಿದ್ದಾರೆ ಅಂತ ಕೇಳಿ ತಿಳಿಯಲ್ಪಟ್ಟೆ. ಶ್ರೀಮತಿ ಉಮಾ ಚಕ್ರಕೋಡಿಯವರು ಈಗ ಶಾಂತರಸದ ಪ್ರಸ್ತುತಿಯನ್ನು ಮಾಡ್ತಾರೆ. ನಮ್ಮ ಸಾಲಿನಲ್ಲಿ ಇದು ಕೊನೆಯ ರಸ. ಇದಾದ ಮೇಲೆ ಮತ್ತೆ ಗಣಪತಿ ಪದ್ಯಾಣ ಅವರು ಇಡೀ ಗೋಷ್ಠಿಯ ಮಂಗಳ ಶ್ಲೋಕವನ್ನು ಹಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಮುಕ್ತಾಯ ಹಾಡಲಿಕ್ಕಿದ್ದಾರೆ. ಇದೀಗ ಶ್ರೀಮತಿ ಉಮಾ.
ಜಗದೊಳಾನೆ ಚರಿಸುವೇನು, ಜಗದೊಳು ಆನೆ ಚರಿಸುವೇನು, ತಜ್ಜಗವಿದೆಲ್ಲವೂ ನನ್ನ ಮಾಯೆಯೊಳು ಒಗೆದು ತೋರಿಸಿ ಸುಳಿಸೆ ಸುಳಿಯುವುದು, ಹಿಡಿಯಲು ಅಡಗುವುದು, ಮಗುವುತನದೊಳು ಕೂಡಿ ಮೆರೆಯುವುದು, ಜಗವು ಅದಲ್ಲದೆ ನಿಜವ ಬೆರೆಸುವ ವಿಗಡರಿಗೆ ಪರತತ್ವ ಚಿನ್ಮಯ ರೂಪ ತಾನು ನಿಜವ ಬೆರೆಸುವ ವಿಗಡರಿಗೆ ಪರತತ್ವ ಚಿನ್ಮಯ ರೂಪ ತಾನು ಎಂದ.